ಅತ್ತೆ ಅತ್ತೆ, ಇವತ್ತೆ ನೋಡಿದ್ರೆ ಇಷ್ಟೊತ್ತವರೆಗೂ ಇಲ್ಲೇ ಇದ್ರು, ಇವಾಗ ಎತ್ಲಾಗ ಹೋದ್ರು ಅಂತ ನೋಡೋಣ. ಪಾಪ ಮಾಮ್ ನೋಡಿದ್ರೆ ಅಲ್ಲಿ ತಿಂಡಿ ತಂದಿಲ್ಲ ಅಂತ ಕಾಯ್ಕೊಂಡಿರ್ತಾರೆ ಹೊಟ್ಟೆ ಹಸ್ಕೊಂಡು. ಅತೋಯ್ ಅತ್ತೆ, ಎತ್ಲಾಗ ಹೋದ್ರಿ? ಮಣಿ ಸರದಮ್ಮ, ಆಯ್ತೇನಮ್ಮ ತಿಂಡಿ ಎಲ್ಲ ಬ್ಯಾಗೆಲ್ಲ ಆಯ್ತಾ? ತಗೊಂಬ ಇಲ್ಲಿ. ಹಂಗೆ ನೀರಿನ ಬಾಟ್ಲಿ ದೊಡ್ಡದಾಕಿದ್ಯಾ ತಾನೇ? ಮತ್ತೆ ಕಣತೆ ಎಲ್ಲದನ್ನು ಹಾಕಿದೀನಿ. ಹಂಗೆ ಮಾಮುಂದು ಅದೇ ಒಂದ್ ಸ್ವಲ್ಪ ನೆಗಡಿ ಆಗಿತ್ತಲ್ಲ, ಮೈಕೈ ನೋವು ಅಂತ ಹೇಳ್ತಿದ್ರು, ಮಾತ್ರೆನೂ ಹಾಕಿದೀನಿ. ಮೊನ್ನೆ ಹಾಸ್ಪಿಟ್ಲ್ ತೋರ್ಸ್ಕೊಂಬರಕ್ ಹೋಗಿದ್ರಲ್ಲ, ಮಾತ್ರೆ ಇತ್ತು. ತಿಂಡಿ ತಿಂದಾದ್ಮೇಲೆ ಮಾತ್ರೆ ನುಂಗಿ ಒಂದ್ ಗಳಿಗೆ ಹಂಗೆ ಅಲ್ಲೇ ಸುಧಾರ್ಸ್ಕೊಳ ಕೇಳ್ರಿ ನೆರಳಲ್ಲಿ ಕೂತ್ಕೊಂಡು. ಕಣಮ್ಮ ಆಯ್ತು ತಗೊಂಬ ಇಲ್ಲಿ. ನಿಮ್ಮ ಮಾಮ ಅದೆಷ್ಟ್ ಬಡ್ಕೊಂಡ್ತಿರುತ್ತೆ ಏನೋ, ಈಟತ್ತಾದ್ರೂ ತಗೊಂಬರ್ಲಿಲ್ಲ ತಿಂಡಿ ಅಂತ. ತಗೊಂಬ ಇಲ್ಲಿ, ಒತ್ತಾಯ್ತು ಕಣತೆ. ನಾನು ಅದಕ್ಕೆ ಅಲ್ವಾ ಬೇಗ ನಾನು ತಿಂಡಿ ಎಲ್ಲ ರೆಡಿ ಮಾಡಿ ಬ್ಯಾಗಲ್ಲೆಲ್ಲ ಇಟ್ಟು ನೀವು ಅವಾಗ ಬರ್ತೀರಾ ಇವಾಗ ಬರ್ತೀರಾ ಅಂತ ಕಾಯ್ಕೊಂಡ್ ಕುಂತಿದ್ದೆ. ಅಲ್ ಕಣತೆ, ನೀವ್ ಎಲ್ಲೋಗಿದ್ರಿ ಈಟತ್ತವರೆಗೂ ಬರ್ಲಿಲ್ಲ? ಎಲ್ಲೋಗನಮ್ಮ, ಅದೇ ನಿಮ್ ನೇತ್ರಕ ಹಿಂಗೆ ಯಾಕ ಹುಷಾರಿಲ್ವಂತೆ. ಯಾಕ ಒಂದ್ 2-3 ದಿವಸದಿಂದ ಈ ಕಡೆ ಮಂತಾವಳು ಏನ್ ಬರ್ಲಿಲ್ವಲ್ಲ. ನಾನು ನೆಂಟ್ರ ಪಂಟ್ರ ಮನೆಗೆಲ್ಲಾರ ಹೋಗಿದ್ದಾಳ ಏನೋ ಅವ್ರ ಅತ್ತೆ ಊರಿಗೆ ಏನೋ ಅಂತ ನಾನ್ ಸುಮ್ನಾಗಿದ್ದೆ. ನೋಡಿರಿ ಹುಡುಗಿಗೆ ಯಾಕ 2-3 ದಿವಸದಿಂದ ಜ್ವರ ಅಂತೆ, ಮೈಕೈ ನೋವು, ನೆಗಡೆ, ಕೆಮ್ಮು ಎಲ್ಲ ಆಗಿ ಸುಸ್ತಾಗಿ ನಿನ್ನೆ ಆಸ್ಪತ್ರೆಗೂ ತೋರಿಸ್ ಬರಕ್ಕೂ ಹೋಗಿದ್ದಂತೆ. ನನಗೂ ಗೊತ್ತಿಲ್ಲ. ಇವಳು ನಮ್ ಇವಳಿದಾಳ ನೋಡು ದೇವಮ್ಮ, ದೇವಮ್ಮ ಹಂಗಂತ ಹೇಳಿದ್ದು. ನಮ್ ನೇತ್ರಮ್ಮಂಗ್ ಹುಷಾರಿಲ್ಲ ಅಂತ ಹೇಳಿದಾಗ ನಾನು ಎದ್ನೋ ಬಿದ್ದು ಅಂತ ಒಂದ್ ಗಳಿಗೆ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋದೆ. ಆಮೇಕಿಂದ ಹೇಳ್ತಿದ್ದಾಳೆ, ಒಂದ್ ಮಾತು ಹೇಳಿದ್ರೆ ನಾನೇ ಆಸ್ಪತ್ರೆಗಾರ ಕರ್ಕೊಂಡು ಹೋಗ್ತಿರಲ್ವಾ, ಅವರ ಅಪ್ಪನೂ ಇಲ್ವಂತೆ, ಅವರು ಎಲ್ಲ ನೆಂಟ್ರ ಮನೆಗೆಲ್ಲ ಹೋಗಿದಾನಂತೆ, ಏನೋ ಕೆಲ್ಸ ಆಯ್ತಂತ ಪಾಪ ಆ ಹುಡುಗ. ಈ ಹುಡುಗಿ ಕಾಯಿಲೆ ಬಿದ್ದಿರೋದು ಅವನಿಗೂ ಪಾಪ ಗೊತ್ತಿಲ್ಲ. ಅಲ್ಕಣತೆ, ನಾವ್ ಈ ನೇತ್ರಕ ಹಿಂಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಒಂದ್ ಮಾತು ಹೇಳಿದಾರೆ ನೋಡ್ರಿ ನಮ್ಗೆ, ಹಿಂಗ್ ಹಿಂಗ್ ಹುಷಾರಿಲ್ಲ ಅಂತ. ಆಸ್ಪತ್ರೆಗೆ ಯಾರು ಇರಿಲ್ವಂತೆ ಮನೇಲಿ, ನಮ್ಗೂ ಒಂದ್ ಮಾತು ಹೇಳಿದ್ರೆ ನೀವು ನಾವು ಕರ್ಕೊಂಡು ಹೋಗ್ತಿರಲ್ವಾ ಜೊತೆಗೆ. ನೋಡ್ರಿ ಎಂತ ಕೆಲಸ ಮಾಡೈತಂತ ಇವಕ್ಕ. ನಾವ್ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮವ್ರಂತಾನು ಅವಕ್ಕ ಇನ್ನೂನು ಇಂಥ ಬುದ್ಧಿ ಬಿಡಲ್ವಲ್ಲ. ಅಮ್ಮಣಿ, ಆ ಹುಡುಗಿ ಪಾಪ ಅಂತವಳೇನಲ್ಲ, ಅವಳು ನಮ್ಗೇನ್ ಕೆಲ್ಸ ಆಯ್ತೋ ಏನೋ ಅನ್ಕೊಂಡು ಆ ಹುಡುಗಿನೂ ಏನು ಹೇಳಕ್ ಹೋಗಿಲ್ಲ. ಆ ಹುಡುಗಿ ಏನಯ್ಯೋ ಅಂತಾನಂತ ಹೋಗ್ ಬಂದಾಳ್ಕೊಂಡ್ ಬಿಡು. ಇವಾಗ ಆಗಿದ್ದಾಗ್ಲಿ, ಈ ಟೈಮಲ್ಲೆಲ್ಲ ಅವೆಲ್ಲ ಮಾತಾಡೋದು ಬಿಡಿರ್ಲಿ. ನೀನು ಪುರ್ಸತ್ತಾಗಿದ್ರೆ ಹೋಗಿ ಇನ್ನೇನ್ ಮಾತಾಡ್ಸ್ಕೊಂಬ. ಹ್ಞೂ ಸರಿ ಕಣತೆ, ಆಯ್ತು. ಅತ್ತೆ, ನೇತ್ರಕ ಏನು ತಿಂಡಿ ಗಿಂಡಿ ಮಾಡಿತ್ತಾ ಏನ್ ತಿಂಡಿ ಗಿಂಡಿ ತಗೊಂಡೋಗ್ ಕೊಟ್ಬರೋಣ? ಹ್ಞೂ ಕಣೆ ಅಮ್ಮಣ್ಣಿ, ನಾನು ಆತ್ರದಲ್ಲಿ ಏನು ಕೇಳಲೇ ಇಲ್ಲ. ಈ ಹುಡ್ಗ ಇವ್ನ್ ಸಣ್ಣವನು ಚಂದು, ಇನ್ನೇನ್ ಬೆಳಿಗ್ಗೆ ಇಲ್ಲೇ ತಿಂಡಿ ತಿನ್ಕೊಂಡು ಹೋದ, ಪಾಪನ ಹತ್ರ ಆಟ ಆಡ್ತಿದ್ನಲ್ಲ, ಇಲ್ಲೇ ತಿಂಡಿ ತಿನ್ಕೊಂಡು ಹೋದ. ಆ ಹುಡುಗಿ ಏನ್ ತಿಂಡಿ ಮಾಡಿದಾಳೋ ಮಾಡಿಲ್ವೋ ಒಂದು ಗೊತ್ತಿಲ್ಲ. ಒಂದ್ ಕೆಲ್ಸ ಮಾಡಮ್ಮ, ಅತ್ಲಾಗೆ ತಿಂಡಿನೂ ತಗೊಂಡ್ ಹೋಗು. ತಗೊಂಡೋಗ್ಬಿಟ್ಟು ಕೊಟ್ಟು ತಿನ್ಸೇ ಬಾ. ಮತ್ತೆ ಕಾಯಿಲೆಯವರು ಹಂಗೆ ಮಲ್ಕೊಂಡ್ಬಿಡ್ತಾಳೆ, ಮತ್ತೆ ಒಂದ್ ಸ್ವಲ್ಪ ತಿನ್ಸಿ ಮಾತ್ರೆ ಗೀತೆ ನುಂಗ್ಸಿ ಬಾ, ಒಂದ್ ಅರ್ಧ ಗಂಟೆ ಕುತ್ಕೊಂಡು. ಹೆಂಗ ಏನು ಕೆಲ್ಸ ಇಲ್ಲ ಏನಿಲ್ಲ. ಸರಿ ಕಣತೆ, ಆಯ್ತು, ಹಂಗೆ ಮಾಡ್ತೀನಿ ಕಣಿ, ಹೇಳ್ರಿ.
ಎಲ್ಲೋಗಿದಲ್ಲ ಈಟೊತ್ತು ಕಾಣ್ತಾನೆ ಇರಲ್ಲ. ಆ ಎಲ್ಲೋಗಿದೆ ನೀನು? ಹೇಳ್ದಂಗ್ ಕೇಳ್ದಂಗ್ ಎಲ್ ಬೇಕಲ್ಲೇ ಹೊಲ್ಟ್ ಬಿಡ್ತೀಯ. ಆ ಬಿಸ್ಲಲ್ಲಿ ಹೋಗ್ಬಿಟ್ಟು ಮಕ ಮಾಡ್ಕೊಂಡ್ ಬಂದಿರೋದ್ ನೋಡಿಲಿ. ಆಹಾ, ಏನ್ ಹುಡುಗ ಆಗಿದ್ಯಾ ಏನೋ ನೀನು. ಅದು ಎಲ್ಲೂ ಹೋಗಿರಲ್ ಕಣಜ್ಜಿ. ಮತ್ತೆ ಏನ್ ಗೊತ್ತೇನಜ್ಜಿ, ನನ್ ಸೈಕಲ್ ಪಂಚರ್ ಆಗ್ಬಿಟ್ಟೈತ್ ಕಣಜ್ಜಿ, ಪಂಚರ್ ಹಾಕ್ಸ್ಕೊಂಡ್ ಬರ್ಬೇಕು, ದುಡ್ಡು ಕೊಡಜ್ಜಿ. ನೆನ್ನೆಯಿಂದ ಸೈಕಲ್ ಓಡಿಸಿಲ್ಲ ಕಣಜ್ಜಿ, ಒಂಥರ ಆಗ್ತೈತ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಏನು ಬ್ಯಾಡ ಕಡೆ ಸುಮ್ನಿರತ್ತೆ. ಆ ಸೈಕಲ್ ಪಂಚರ್ ಆಗೈತಂತೆ, ಇವ್ನಿಗೆ ಪಂಚರ್ ಹಾಕ್ಸ್ಬೇಕಂತೆ. ಏನು ದೊಡ್ಡದಾಗಿ ಎಲ್ಲೆಲ್ಲ ಓಡಾಡ್ಸ್ಬೇಕು ನೋಡಿ ಇವ್ನು ಅರ್ಜೆಂಟು. ಹೆಂಗ ಒಳ್ಳೇದೇ ಆಗೈತೆ, ಮೂಲೆಯಲ್ಲಿ ಕೂತ್ಕೊಂಡ್ರು ಪರವಾಗಿಲ್ಲ ಆ ಸೈಕಲ್ ಇವನಂತೂ ಓಡ್ಸೋದ್ ಬೇಡ ಕಣತೆ. ಪಂಚರ್ ಗಿಂಚರ್ ಏನು ಹಾಕ್ಸೋದ್ ಬೇಡ, ಹಂಗೆ ಇರ್ಲಿ ಸುಮ್ನಿರ್ರಿ. ದುಡ್ಡು ಗಿಟ್ ಕೊಟ್ಟಿರ ಮತ್ತೆ. ನೋಡಿ ಅಮ್ಮ ಹೆಂಗ್ ಬೈತೈತಂತ. ನಾನ್ ಸೈಕಲ್ ಓಡ್ಸಿರಿ ಈ ಅಮ್ಮಂಗೇನ್ ಕಷ್ಟನೋ. ನೀವಂತೂ ಸೈಕಲ್ ತಗೊಂಬಂದ್ ಕೊಡ್ಲಿಲ್ಲ, ನನ್ ಚಿಕ್ಕಪ್ಪ ತಗೊಂಬಂದ್ ಕೊಟ್ಟಿರೋದು. ಪಂಚರ್ ಆಗಿರೋದಕ್ಕೆ ಅಜ್ಜಿ ತಾವ್ ದುಡ್ಡು ಕೇಳ್ಕೊಳ್ತಿದ್ದೀನಿ ಅಷ್ಟೇನೆ. ಅದೇ ಅದೇ ಪ್ಲೀಸ್ ಕಣಜ್ಜಿ, ಕೊಡಜ್ಜಿ ನನ್ ದುಡ್ಡನ್ನ. ಅಲ್ವದಲ್ಲ ಪಾಪ, ಆ ಸೈಕಲ್ ತಗೊಂಬಂದ್ ನೀನ್ ಎಷ್ಟ್ ದಿವಸ ಆಗೈತಲ್ಲ, ಇಷ್ಟು ಬಿರನೆ ನೀನ್ ಸೈಕಲ್ ನ ಪಂಚರ್ ಮಾಡ್ಕೊಂಡ್ ಬಂದಿಯಲ್ಲ, ಲೆಕ್ಕ ಹಾಕು. ಆ ಅದು ನೀನು ರೋಡ್ ಮೇಲೂ ನಿಧಾನಕ್ಕೆ ಎಲ್ಲಾರು ಓಡಾಡಿಸ್ಕೊಂಡು ಆಟ ಆಡ್ಕೊಂಡು ತಗೊಂಬಂದಿರೋ ಸೈಕಲ್ನ ನೀನು ಊರೆಲ್ಲ ತಿರ್ಗಾಡ್ಸ್ಕೊಂಡು ನೀನು ಗುಂಡಿ ಕೊಟ್ರು ನೋಡಲ್ಲ, ಹಳ್ಳ ನೋಡಲ್ಲ, ಒಂದ ತೋಟ ನೋಡಲ್ಲ, ಒಂದ್ ಹೊಳ ನೋಡಲ್ಲ, ಎಲ್ ಬೇಕಲ್ಲೇ ಕೆಚ್ಚಾಡ್ತಿದ್ರೆ ಆ ಸೈಕಲ್ ಹುಟ್ಟಾಗುತ್ತೆ ಅಲ್ಲ, ಅದು ಪಂಚರ್ ಆಗೈತೆ, ಎಲ್ಲ ಮುಳ್ಳೆಲ್ಲ ಎಲ್ಲ ಹೊಡ್ಕೊಂಡು ಹೋಗಿದ್ಯಾ ಅದಕ್ಕೆ. ಆ ಸೈಕಲ್ ಅದೇನ್ ಕರ್ಮ ಮಾಡ್ಕೊಂಡ್ ನಿನ್ ಕೈಲಿ ಸಿಕ್ಕೈತೋ ಏನೋ ಅತ್ಲಾಗಿ 1-1.5 ತಿಂಗಳಲ್ಲಿ ಹಳೆ ಸೈಕಲ್ ಮಾಡಿ ಬಿಸಾಕ್ಬಿಟ್ಟಿ ಅತ್ಲಾಗಿ. ಏನ್ ಇನ್ನೊಂದ 2 ತಿಂಗಳು ಅಷ್ಟೇ, ಇನ್ನೇನ್ ಮುರಿದು ಮೂಲೆಗ್ ಬಿಸಾಕ್ಬಿಡ್ತೀಯ ಆ ಸೈಕಲ್ ಅತ್ಲಾಗಿ. ಆ ಏನು ಬೇಡ ಕಣ್ ಸುಮ್ನಿರು, ಏನು ಪಂಚರು ಹಾಕ್ಸೋದ್ ಬೇಡ, ಏನು ಬೇಡ. ನೋಡಲಿ ಆ ಸೈಕಲ್ ಓಡ್ಸಿ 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 ಕೈ ಕಾಲ್ ಮಾಡ್ಕೊಂಡಿರೋದ್ ನೋಡಲಿ ಹೆಂಗಾಗಿದ್ಯಾ ಅಂತ. ಆ ಏನು ಬೇಡ ಕಣ್ ಸುಮ್ನಿರು, ದೇವ್ರು ಬರ್ತಿರೋದ್ ನೋಡಲಿ. ಹೋಗ್ ಮಲಿಕ ಹೋಗ್ ಒಂದ್ ಗಳಿಗೆ, ಆ ಬಿಸ್ಲಲ್ಲಿ ಇನ್ನೇನ್ ಆಟ ಆಡ್ತೀಯ ಹೋಗಿ. ಸರಿ ಸರಿ ಆಯ್ತು ಬಿಡು, ನೀನು ಅಮ್ಮನ್ ಜೊತೆ ಸೇರ್ಕೊಂಡ್ಬಿಟ್ಟು ಬೈತೀಯ ಹಂಗಾರೆ. ಸರಿ ಆಯ್ತು ಬಿಡು, ನನ್ ಮೇಲ್ ಒಂಚೂರು ಪ್ರೀತಿ ಇಲ್ಲ ನಿನ್ಗೆ. ನಾನ್ ಏನಂತ ಕೇಳಿದೆ ನಿನ್ಗೆ ಬಾಗ? ಸೈಕಲ್ ಪಂಚರ್ ಆಗೈತೆ, ಪಂಚರ್ ಹಾಕ್ಸೋದಕ್ ದುಡ್ಡು ಕೊಡದಿ ಅಂದ್ರೂ ಬೈತೀಯ ನೀನು? ಸರಿ ಸರಿ ಆಯ್ತು ಬಿಡು, ಇರ್ಲಿ ಬಿಡು. ನನ್ಗೂನು ನೀನು ಕರಿತೀಯಲ್ಲ, ಆ ಕೆಲ್ಸ ಮಾಡ್ಕೊಡು ಈ ಕೆಲ್ಸ ಮಾಡ್ಕೊಡು, ಅಂಗಡಿ ತಾವ್ ಹೋಗ್ಬಾ, ತೋಟ ತಾವ್ ಹೋಗ್ಬಾ ಅಂತ ಹೇಳ್ತೀಯಲ್ಲ, ಅವಾಗಿರೋದ್ ನಿನ್ಗೆ. ನಾಟಕದ ಮಾತಾಡಕ್ ಇದೆಯಲ್ಲ ನೀನು, ನಾಟಕಗಾರ ನನ್ ಮಗ ನೀನು, ಏನ್ ಕಡಿಮೆ ಅನ್ಕೊಂಡಿದ್ಯಾ ನೀನು? ನಡೆಯೇನು ಒಳಗ್ ಸಾಕು ಯಾವನವನು. ಓ ನಾಟಕ ಬೇರೆ ಮಾತಾಡ್ತಾನ ನಾಟಕನ. ಸುಮ್ಕಿರೆ ಅಮ್ಮಣ್ಣಿ, ಯಾಕಂಗದ್ರಸ್ತೀಯ ಆ ಹುಡ್ಗುನ್ನ? ಚಿಕ್ಕ ಮಗ ಎದ್ರಕಣಲ್ವಾ? ಹಿಂದ್ ಮುಂದೆ ನೋಡದಂಗ್ ಸುಮ್ಕೆ ನೀನು ಆ ಹುಡ್ಗುನ್ ಒಂದೇ ಸಮನೆ ನೀನು ಬೈತಿರ್ತೀಯ, ಗದ್ರಸ್ತಿರ್ತೀಯಮ್ಮ ನೀನಂತನೂ. ಪಾಪ ಬರ್ಲ ಇಲ್ಲಿ. ಅದೇ ನೋಡಜ್ಜಿ, ಅಮ್ಮಯ್ಯ ನೋಡು, ನಿನ್ ಮುಂದೆ ನೀನು ಹೆಂಗ್ ಎದುರಿಸುತ್ತ ನೋಡಜ್ಜಿ. ನೀನ್ ಇರಿಲ್ಲ ಅಂದ್ರೆ ಇನ್ನೆಷ್ಟು ಬೈಬೇಡ, ನೀನೇ ಲೆಕ್ಕ ಹಾಕು.
ಪಾಪ ಸುಮ್ಕಿರು, ನನ್ನ ಮಾತು ಕೇಳಿಲಿ. ನಿಮ್ಮ ಅಮ್ಮಯ್ಯ ಹೋಗ್ಲಿ, ಆಮೇಕಿಂದ ನಾನು ದುಡ್ಡು ಕೊಡ್ತೀನಿ. ಸುಮ್ಕಿರು, ನಿಮ್ಮ ಅಮ್ಮನ ಮುಂದೆ ಕೊಟ್ರೆ ಅಮ್ಮಯ್ಯ ಬೈತ್ಕಂಡ್ಲ ಪಾಪ, ಅದಕ್ಕೆ ಸುಮ್ಕೆ ನಾಟಕ ಮಾಡ್ತಿದ್ದೀನಿ ನಾನು ಕೊಡಲ್ಲ ಅಂತ. ಸುಮ್ಕಿರು, ನೀನ್ ಬೇಜಾರ್ ಮಾಡ್ಕೋಬೇಡ, ಆಮೇಕಿಂದ ಹೋಗಿ ದುಡ್ಡು ಕೊಡ್ತೀನಿ ನೋಡು. ತೋಟದತ್ರ ನಿಮ್ ತಾತಂಗೆ ತಿಂಡಿ ಕೊಟ್ಟು ಬರಕ್ ಹೋಗ್ತಿದ್ದೀನಿ. ಅಲ್ಲಿಂದ ನಿಮ್ ತಾತನ ಹತ್ರ ದುಡ್ಡು ಇಸ್ಕೊಂಬಂದು ಕೊಡ್ತೀನಿ. ಸಂಜೆ ಕಡೆಯಿಂದ ಹೋಗ್ಬಿಟ್ಟು ಪಂಚರ್ ಹಾಕ್ಸ್ಕೊಂಡ್ ಬರುವಂತೆ, ನಾಳೆಯಿಂದ ಸೈಕಲ್ನ ಓಡ್ಸಾಡುವಂತೆ. ಸುಮ್ಕಿರು, ಇವಾಗ ನಿಮ್ಮ ಅಮ್ಮಯ್ಯನ ಮುಂದೆ ಸುಳ್ಳು ಸುಳ್ಳು ಹೇಳ್ತಿದ್ದೀನಿ ಕೊಡಲ್ಲ ಅಂತ. ನೀನ್ ಅಳ್ಬೇಡ್ಕೊಂಡು ಸುಮ್ನಿರಪ್ಪ. ಏನತ್ತೆ ಏನೋ ಗುಸ್ಗುಸು ಪಿಸ್ ಪಿಸು ಅಂತ ಏನೋ ಮಾತಾಡ್ತಿದ್ದೀರಾ ಅಜ್ಜಿನೂ ಮೊಮ್ಮಗ? ಏನದು ನನಗೂ ಒಂಚೂರು ಹೇಳ್ರಿ. ಯಾತು ಇಲ್ಲ ಕಣಮ್ಮ. ಏನು ಅಂದ್ರೆ ಆ ಹುಡ್ಗ ಅಳ್ತಿದ್ನಲ್ಲ, ಅದಕ್ಕೆ ಒಂದ್ 2 ರೂಪಾಯಿ ದುಡ್ಡು ಕೊಡ್ತೀನಿ, ಆಮೇಕಿಂದ ಅಂಗಡಿಲಿ ಹೋಗ್ಬಿಟ್ಟು ಚಾಕ್ಲೇಟು ಕುರ್ಕುರೆ ಏನಾದ್ರು ತಗೊಂಬರುವಂತೆ, ಅಳ್ಬೇಡ್ಕೊಂಡು ಸುಮ್ನಿರಪ್ಪ ಅಂತ ಹೇಳ್ದೆ ಕಣಮ್ಮ, ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಸುಮ್ಕಿರತ್ತೆ ಅತ್ಲಾಗಿ, ಏನಾರ ಮಾಡ್ಕೊಳ್ರಿ, ನನಗೂ ಸಾಕಾಗೋಗ್ಬಿಟ್ಟೈತೆ ಅತ್ಲಾಗಿ. ಯಾರ್ಯಾರ ಹತ್ರ ಕೇಳೋಣ, ಎಲ್ಲಾರು ನೀನು ಇವನ್ ಮೇಲೆ ಚಾಡಿ ಹೇಳೋರೇನೆ, ಇವನ್ ಅವತಾರಗಳು ನೋಡಿ ನೋಡಿ ಎಲ್ಲಾರು ಹೇಳೋರೇನೆ. ಅಯ್ಯೋ ದೇವ್ರೇ, ನಿನ್ ಮಗಂಗೆ ಸ್ಕೂಲ್ ಯಾವಾಗ ಶುರು ಆಗುತ್ತೋ ಏನಮ್ಮ ಅತ್ಲಾಗಿ, ಬರೀ ತರಲೆ ಮಾಡೋದೇನೆ ನೀನು, ಎಲ್ಲಾರ್ಗು ಬೈಯೋದೇನೆ ಆಗ್ಬಿಟ್ಟೈತಂತ ಹೇಳ್ತಿದ್ರು. ಒಂದೊಂದ್ ಎರಡೆರಡು ತರಲೆ ಮಾಡೋದ್ ಕಣತೆ, ನಿಮಗ್ ಬಡ್ಕಣ್ತಿದ್ದೀನಿ ನಾನು. ಉಬ್ಬಿಸ್ಬೇಡ್ರಿ ಕಣತೆ, ಉಬ್ಬಿಸ್ಬೇಡ್ರಿ, ತಿಕ್ಕದ ಮ್ಯಾಕೆ ಎರಡು ಬಿಟ್ಟು ಬುದ್ಧಿ ಕಲಿಸ್ರಿ ಅಂತ ಹೇಳಿದ್ರೆ ನೀವು ಮಾತ್ ಕೇಳಲ್ಲ. ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಮುದ್ ಮಾಡ ಮಕ ಮಾಡ್ತೀರಾ. ಇವಾಗೆಲ್ಲ ಗೊತ್ತಾಗತ್ತಾಳ್ರಿ ನಿಮ್ಗೆ. ಮುಂಜೆ ನಿಮ್ಗೆ ಯಾರು ಬೈತಾರಲ್ಲ ನಿನ್ ಮೊಮ್ಮಗ ಹಿಂಗ್ ಮಾಡ್ದ ಅಂತ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಅಮ್ಮಣೆ ಸುಮ್ಕಿರು. ಓ ಏನ್ ಯಾರು ಹುಡುಗರೇನ್ ತಪ್ಪು ಮಾಡೋದೇ ಇಲ್ವಾ? ನನ್ನ ಮೊಮ್ಮಗ ಮಾತ್ರ ಮಾಡ್ತಾನ ಹಂಗ್ ತಪ್ಪನ? ನೀವು ಚೆನ್ನಾಗ್ ಮಾತಾಡ್ತೀರಮ್ಮ. ನಮ್ಮ ಹುಡುಗನಷ್ಟು ಬುದ್ಧಿವಂತರು ಯಾರು ಇಲ್ಲ, ಅಷ್ಟೇ ಚೆನ್ನಾಗ್ ಓದ್ತಾನೆ. ಪರೀಕ್ಷೆಯಲ್ಲಿ ಮಾರ್ಕ್ಸ್ ಎಲ್ಲ ಜಾಸ್ತಿ ತೆಗ್ದಾನಂತೆ ಗೊತ್ತಾ ನಿನಗೆ? ಮೇಷ್ಟ್ರು ಮೊನ್ನೆ ಸಿಕ್ಕಿದ್ರು, ಹಂಗಂತ ಹೇಳ್ತಿದ್ರು. ನಿನ್ನ ಮೊಮ್ಮಗನೇ ಕಣಜಿ ಬಾಳ ಮಾರ್ಕ್ಸ್ ತೆಗ್ದಾನೆ, ಚೆನ್ನಾಗ್ ಓದ್ತಾನೆ. ಒಂದ್ ಸ್ವಲ್ಪ ಏನಂದ್ರೆ ಬುದ್ಧಿ ಕಲಿಬೇಕು, ತರಲೆ ಮಾಡೋದು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬಿಟ್ರೆ ಇನ್ನೂ ಚೆನ್ನಾಗ್ ಓದ್ತಾನಂತ ಹೇಳ್ತಿದ್ರು. ಓಹೋ, ನನ್ನ ಮೊಮ್ಮಗಂಗೆ ಹೇಳಕ್ ಬರ್ತಾಳೆ ಇವಳು. ಹೋಗಮ್ಮ ನೀನ್ ಒಳಿಕೆ. ಸರಿ ಕಣ್ಣ ಪಾಪ, ಆಯ್ತು. ಇವಾಗ ಒಂದ್ ಕೆಲ್ಸ ಮಾಡು, ನಾನ್ ತೋಟದ ಹತ್ರ ಹೋಗ್ತೀನಿ, ನಿಮ್ ತಾತನ್ ತಿಂಡಿ ತಗೊಂಡು. ನೀನು ಒಳಕ್ ಹೋಗ್ಬಿಟ್ಟು ಬಿಸಿಲಲ್ಲೆಲ್ಲೋ ಆಟ ಆಡಕ್ಕೇನು ಹೋಗ್ಬೇಡ, ಹೋಗ್ ಮಲಿಕ ಹೋಗ್ ಒಂದ್ ಗಳಿಗೆ, ಆಮೇಕಿಂದ ಬಂದು ನಾನ್ ದುಡ್ಡು ಕೊಡ್ತೀನಿ. ಅಜಯ್ ಅಜಯ್, ನೀನ್ ತೋಟದ ಹತ್ರ ಹೋಗ್ತಿದ್ಯಾ? ಅಜಯ್ ಅಜಯ್, ನಿನ್ ಜೊತೆ ನಾನು ಬರ್ತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಅಜಯ್ ಅಜಯ್, ನನಗೂ ಕರ್ಕೊಂಡು ಹೋಗಜ್ಜಿ. ಇಲ್ಲಿ ಅಮ್ಮಯ್ಯ ಬೈತಿರೋದ್ ಕಣಜ್ಜಿ, ಅದಕ್ ನಾನ್ ನಿನ್ ಜೊತೆ ಬರ್ತೀನಿ ಕಣಜ್ಜಿ, ನನಗೂ ಕರ್ಕೊಂಡು ಹೋಗಜ್ಜಿ. ಅದ್ಕೆ ಕಳ ನಿನ್ ಮೇಲೆ ನನಗೆ ಆಗೋವಷ್ಟು ಕೋಪ ಬರೋದು ಯಾಕೆ ಹೇಳು? ಹಿಂಗೆ ನನಗೆ ನೋಡು ಹಠ ಮಾಡ್ತಿರೋದ್ ನೋಡಿಲಿ. ಬೇಡ ಕಣಪ್ಪ, ಈ ಬಿಸ್ಲಲ್ಲಿ ಏನ್ ಮಾಡಕ್ ಬರ್ತೀಯ? ನನ್ಗೆ ಸಾಕ್ ಸಾಕಾಗಂಗ ಆಗ್ಬಿಡುತ್ತೆ ಈ ಬಿಸ್ಲಲ್ಲಿ ನಡ್ಕೊಂಡು ಹೋಗೋದಕ್ಕೆ. ನೀನ್ ಬೇಡ ಕಣ್ ಸುಮ್ನಿರಪ್ಪ, ಬಿಸ್ಲಲ್ಲಿ ಏನ್ ಮಾಡಕ್ ಬರ್ತೀಯ ಹೇಳು. ಇಲ್ಲ ಕಣಜ್ಜಿ, ನಾನು ಬರ್ತೀನಿ ಕಣಜ್ಜಿ, ಕರ್ಕೊಂಡು ಹೋಗಜ್ಜಿ ಪ್ಲೀಸ್ ಕಣಜ್ಜಿ. ಮತ್ತೆ ಕರ್ಕೊಂಡು ಹೋಗ್ರಿ ಸುಮ್ಕೆ. ನಾನಿಲ್ಲಿ ನನ್ ಪಾಡಿಗೆ ನಾನ್ ಕೆಲಸ ಮಾಡ್ತಿರ್ತೀನಿ, ಅವನಲ್ಲೇ ಹುಡುಗರು ಯಾರು ಬಂದ್ರೆ ಅಲ್ಲೇ ಹೊರ್ಟ್ ಬಿಡ್ತಾನಲ್ಲೇ. ಆಟ ಆಡಕ್ ಬಿಸ್ಲು ನೋಡಲ್ಲ, ಏನ್ ನೋಡಲ್ಲ, ಮಳೆ ನೋಡಲ್ಲ, ಗಾಳಿ ನೋಡಲ್ಲ, ಹಂಗ ಹೋಗ್ಬಿಡ್ತಾನೆ. ಏನು ಬೇಡ, ನಿಮ್ ಜೊತೆ ಕರ್ಕೊಂಡ್ ಹೋಗ್ರಿ. ನಿಮ್ಗೂ ಹುಷಾರಿರಲ್ಲ ಏನಿಲ್ಲ, ಜೊತೆಗ್ ಬಂದು ಜೊತೆ ಕರ್ಕೊಂಬರಂಗ ಆಗುತ್ತೆ, ಕರ್ಕೊಂಡ್ ಹೋಗ್ರಿ. ಅಲ್ಲಿ ತೋಟದ ಹತ್ರ ನೆರಳಲ್ಲಿ ಮಾಮನ ಹತ್ರ ಇರ್ತಾನೆ.
ನಡಿಯಲ್ಲ ಪಾಪ, ಆಯ್ತು. ನಿಮ್ಮಮ್ಮ ಏನೋ ಹೇಳ್ತೈತೆ, ನಡಿ ಹೋಗ ನಡಿ ಇನ್ನೇನು. ಹಂಗೆ ಆ ಮಕದ ಮೇಕೆ ಏನಾರ ಟವಲ್ ಗಿವಲ್ ಇಟ್ಕ, ಬಿಸಿಲು ಜಾಸ್ತಿ ಐತೆ. ನಿನ್ ಟೋಪಿ ಇತ್ತಲ್ಲ, ಏನ್ ಮಾಡ್ದೆ? ಇಲ್ವಲ್ಲ ಪಾಪ ಟೋಪಿ? ಟೋಪಿ ಎಲ್ಲೋಯ್ತದ ನನಗೆ ಗೊತ್ತಿಲ್ಲ ಕಣಜಿ, ನಾನು 2-3 ದಿವಸದಿಂದ ಹುಡುಕ್ತಿದ್ದೀನಿ, ಸಿಗ್ತಾನೆ ಇಲ್ಲ ಕಣಜಿ. ಸರಿ ಕಣ, ಆಯ್ತು ನಡಿ, ಇವಾಗ ಆಮೇಕಿಂದ ಬಂದು ಹುಡುಕ್ತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಮುಂದುವರ್ಸೋಣ. ಏನಂದ್ರೆ ನಮ್ಮ ಅತ್ತೆ ಅದೇ ನಾನು ದುಡ್ಡು ಕೊಡ್ಬೇಡ್ರಿ ಅಂತ ನಮ್ಮ ಪಾಪಂಗೆ ಹೇಳಿದ್ನಲ್ಲ ಪಂಚರ್ ಹಾಕ್ಸೋದಕ್ಕೆ, ಅದಕ್ಕೆ ನಿಧಾನಕ್ಕೆ ಹೋಗ್ಬಿಟ್ಟು ನಮ್ಮ ಅತ್ತೆ ಕಿವಿ ಹತ್ರ ಹೇಳ್ತೈತೆ ನಮ್ಮ ಪಾಪಂಗೆ, ನಿಮ್ಮ ಅಮ್ಮನ ಮುಂದೆ ಕೊಡಲ್ಲ, ಆಮೇಕಿಂದ ಸುಮ್ನಿರಪ್ಪ ಕೊಡ್ತೀನಿ ಅಂತ. ನೋಡ್ರಿ ನೋಡ್ರಿ, ಮೊಮ್ಮಗನ ಮೇಲೆ ಅದೆಷ್ಟು ಪ್ರೀತಿ ಐತಂತ. ನಮ್ಮ ಅತ್ತೆಗೆ ಅಲ್ಲ, ಎಲ್ಲಾರ್ಗು ಅಷ್ಟೇನೆ. ಮೊಮ್ಮಕ್ಳು ಕಂಡ್ರೆ ಮೊಮ್ಮಗಳಾಗ್ಲಿ ಮೊಮ್ಮಕ್ಳು ಕಂಡ್ರೆ ಆಗ್ಲಿ, ಏನ್ ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ, ಪ್ರೀತಿ ಅಂದ್ರೆ ಅಷ್ಟು ಪ್ರೀತಿ ಇರುತ್ ಕಣ್ರಪ್ಪ. ಅದಕ್ಕೇನೆ ಹೇಳೋದು, ದೊಡ್ಡವರಾದ್ಮೇಲೆ ಮಕ್ಳುಗಳು ಅಜ್ಜಿ ತಾತಂಗೆ ತಂದೆ ತಾಯಿಗಳಿಗೆ ಗೌರವ ಕೊಟ್ಟು ಬಹಳ ಬೆಲೆಯಿಂದ ಕಾಪಾಡ್ಕೊಳ್ರಪ್ಪ. ಯಾಕಂದ್ರೆ ಒಂದ್ ಸಲ ಅವ್ರಿಗೆ ಕಳ್ಕೊಂಡ್ಬಿಟ್ರೆ ತಿರ್ಗಾ ಸಿಗಲ್ಲ ಕಣ್ರಪ್ಪ. ಅದಕ್ಕೆ ನನ್ ಮಾತ್ ಕೇಳ್ರಿ, ಚೆನ್ನಾಗ್ ನೋಡ್ಕೊಳ್ರಿ. ನೀವ್ ಅವರಿಗೆ ಹಿರಿಯವರಿಗೆ ಎಷ್ಟ್ ಚೆನ್ನಾಗ್ ನೋಡ್ಕೊಳ್ತೀರೋ ಭಗವಂತ ನಿಮ್ಗೂ ಜೀವನದಲ್ಲಿ ಅಷ್ಟೇ ಚೆನ್ನಾಗ್ ನೋಡ್ಕೊಂತಾನ್ ಕಣ್ರಪ್ಪ. ಅದಕ್ಕೆ ಹೇಳ್ತಿರೋದು.
ನಮ್ಮ ಅಜ್ಜಿ ಈಟತ್ತಾದ್ರೂ ತಿಂಡಿ ತಗೊಂಬರ್ಲಿಲ್ವಲ್ಲ, ಏನ್ ಮಾಡೋಣ? ಮೊದ್ಲಂಗೆ ತಡೆಯಕ್ಕೂ ಆಗಲ್ಲ, ಏನಿಲ್ಲ ನನಗೆ ಹೊಟ್ಟೆ ಹಸು. ಮೊದ್ಲಂದ್ರೆ ಒಂದ್ ಸ್ವಲ್ಪ 11 ಗಂಟೆ 12 ಗಂಟೆವರೆಗೂ ಕಾಯಿ ಇರ್ತಿದ್ದೆ ನಾನೇನು ಹೊಟ್ಟೆ ಹಸ್ಕೊಂಡಾಗ ಆರಾಮಾಗಿ. ಬೆಳಿಗ್ಗೆ ಒಂಚೂರು ಟೀ ಗೀ ಕುಡ್ದು ಬಂದಿದ್ರೆ ಹೆಂಗ ತಡ್ಕೊಂತಿದ್ದೆ ಮೊದ್ಲು. ಇವಾಗ ವಯಸ್ಸಾಯ್ತು ನೋಡ್ರಿ, ಆಗಲ್ಲ. ಸುಸ್ತಾಗ್ಬಿಡುತ್ತೆ. ಅಲೆ 10, 10:30 ಆಗೈತೆ ಅಲೆ. ಇಷ್ಟೊತ್ತಿಗೆ ನನಗೆ ತಲೆ ಗಿರ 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 ಅಂತ ತಿರ್ಗಂಗ ಆಗ್ತೈತೆ ನನಗೆ. ಹೊಟ್ಟೆ ಹಸ್ಕೊಂಡು ಅದಕ್ಕೂ ಅದಕ್ಕೂ ಸುಸ್ತು ಸೋಲೆಲ್ಲ ಆಗ್ತೈತೆ. ಈ ಅಜ್ಜಿಗ್ ಬೇಗ ತಗೊಂಬರಿ ಅಂತ ಹೇಳಿದ್ರು ಮಾತೇ ಕೇಳಲ್ವಲ್ಲ, ಏನ್ ಮಾಡೋಣ?
ರಂಗಪ್ಪ ಹಿಂಗ್ ಕುಂತಿದ್ಯೋ? ಏನ್ ಇಷ್ಟೊಂದ್ ಪುರ್ಸೊತ್ತಾಗ್ ಕುತ್ಕೊಂಡ್ಬಿಟ್ಟಿಯಲ್ಲ ಇಷ್ಟ್ ಬಿರನೆ, ಏನ್ ಸಮಾಚಾರ?
ಏನ್ ಮಾಡ ಬಾರಾಜಿ, ಇನ್ನೇನು ಒಂದ್ ಸ್ವಲ್ಪ ತೋಟದ ಕೆಲಸ ಇತ್ತು. ಆ ಸೋಗೆಗರಿ ಅವು ಇವು ಬದಿ ಮೇಲೆ ಒಂದ್ ಸ್ವಲ್ಪ ಸೇದ್ರ ಪಾದ್ರೆ ಎಲ್ಲ ಇತ್ತು, ಕಾಂಗ್ರೆಸ್ ಗಿಡ ಅವು ಇವೆಲ್ಲ ಕಿತ್ ಬಿಸಾಕಿ ಇನ್ನೇನ್ ಹಸುಗಳಿಗೂ ಮೇವ್ ಹಾಕಿ ಕೂತ್ಕಂಡೆ. ಇನ್ನೇನ್ ಮಾಡೋಣ ಹೇಳು?
ನಿಂದೇ ಜೀವನ ಒಂಥರ ಉತ್ತಮ ಕಣ ರಂಗಪ್ಪ, ನೀನ್ ಏನಾರ ತಿಳ್ಕ. ಯಾರ್ ತಂಟೆಗೆ ಹೋಗಲ್ಲ, ಯಾರ್ ತಕರಾರ್ಗೂ ಹೋಗಲ್ಲ, ಕಂಡೋರ್ ವಿಚಾರ ಮಾತಾಡಲ್ಲ. ನೀನಾಯ್ತು, ನಿನ್ ಕೆಲ್ಸ ಆಯ್ತು. ಬರ್ತೀಯ ತೋಟದತ್ರ, ನೀನ್ ಕೆಲ್ಸ ಮಾಡ್ಕೊಂತೀಯ, ಆರಾಮಾಗಿ ನೆಮ್ಮದಿಯಾಗಿ ಇರ್ತೀಯ, ನಿನ್ ಮನೆಗ್ ಹೋಗ್ತೀಯ, ಹಾಲ್ ಕರಿತೀಯ, ಹಾಲಾಕ್ ಬರ್ತೀಯ, ನಿನ್ ಕೆಲ್ಸ ಅದೇನಾಯ್ತ ಮಾಡ್ಕೊಂತೀಯ, ಮೊಮ್ಮಕ್ಳ ಜೊತೆ ಆಟ ಆಡ್ಕೊಂಡು ಹೆಂಗ ನೆಮ್ಮದಿಯಾಗಿದೀಯಪ್ಪ. ಹೆಂಗ ಇಬ್ರು ಗಂಡ ಮಕ್ಳು ಹೆಂಗ ಚೆನ್ನಾಗಿದ್ದಾರೆ, ಸೊಸೆಂದ್ರುಗಳು ಕೂಡ ಚೆನ್ನಾಗಿ ನೋಡ್ಕೊಂತಾರೆ ನಿನಗ್ ಬೆಲೆ ಕೊಟ್ಟು. ಹೆಂಗ ಇರಪ್ಪ, ಭಗವಂತ ಒಳ್ಳೇದ್ ಮಾಡ್ಲಿ. ನಿನ್ ಜೀವನ ಆಯ್ತಲ್ಲ, ಚಿನ್ನದಂತ ಜೀವನ ಮಾಡ್ತಿದ್ಯಾ ಬಿಡಪ್ಪ ನೀನು.
ಏನ್ ಮಾಡೋಣಜ್ಜಿ, ಇದೇ ಜೀವನ ಅಲ್ವಾ ಮೊದ್ಲಿಂದ ನಾನು ಮಾಡ್ತಿರೋದು.
ನಮ್ಮ ಅಪ್ಪಯ್ಯ ಇವೆಲ್ಲ ಹೊಲ ಗದ್ದೆ ತೋಟ ಏನು ಮಾಡಿರಲ್ಲ. ಏನಂದ್ರೆ ಹೊಲ ಮಾಡಿ ಹೋಗಿದ್ರು. ನಾನು ಏನೋ ಒಂದು ನನ್ನ ಮಕ್ಳಿಗೋಸ್ಕರ ಮೊಮ್ಮಕ್ಳಿಗೋಸ್ಕರ ಕಷ್ಟಪಟ್ಟು ತೋಟ ಗೀಟ ಎಲ್ಲ ಒಂದ್ ಸ್ವಲ್ಪ ಅಡಿಕೆ ಸಸಿ ತೆಂಗು ಎಲ್ಲ ಹಾಕಿ ಮೊದ್ಲಿಂದ ನಾನು ಹೆಂಗ ಮಾಡ್ಕೊಂಡಿದ್ದಕ್ಕೆ ಇವಾಗ ನೆಮ್ಮದಿಯಾಗಿದ್ದೀನಿ, ಇಲ್ಲ ಅಂತ ಏನಿಲ್ಲ. ಹ್ಞೂ ಈಗಳಜ್ಜಿ ಇನ್ನೊಂದು ಹೇಳ್ತೀನಿ ನೋಡು, ಯಾವತ್ತು ಯಾರಿಗೂ ಮನ್ಸಿಗೆ ನೋವು ಮಾಡಕ್ ಹೋಗ್ಬಾರ್ದು. ನಾವು ಒಂದು ಮಾಡಕ್ ಹೋದ್ರೆ ಭಗವಂತ ನಮ್ಗೆ ಇನ್ನೊಂಥರ ಕೊಟ್ಟೆ ಕೊಡ್ತಾನೆ ಶಿಕ್ಷೆ, ಅದ್ ಯಾವತ್ತು ಏನ್ ತಪ್ಪಿದ್ದಲ್ಲ. ಅದಕ್ಕೆ ಯಾರ ತಂಟೆಗೆ ಯಾಕೆ ಹೋಗೋಣಜ್ಜಿ, ನಮಗ್ ಬೇಜಾರು ಮಾಡ್ಸಿರೋ ನಾವ್ ಯಾರಿಗೂ ಇದ್ ಮಾಡಕ್ ಹೋಗ್ಬಾರ್ದು. ಇರ್ಲಿ ಬಿಡು. ಇನ್ನೇನ್ ಮತ್ ಸಮಾಚಾರ? ನೀನ್ ಈ ಕಡೆ ಏನ್ ಇಷ್ಟ ಬಿರನೆ ಬಂದ್ಬಿಟ್ಟಿದ್ಯಲ್ಲ ತೋಟದ ಕಡೆ, ಯಾಕೆ ನಿಮ್ಮ ಅಪ್ಪ ಎತ್ಲಾಗೋಯ್ತೆ?
ನಮ್ಮ ಯಪ್ಪ ವಾರಕ್ ಒಂದ್ ದಿವಸ ಅಂತೂ ತಿಪ್ಪಿರಿಗೆ ಹೊರಟು ಬಿಡುತ್ತೆ. ಆ ಕೆಲ್ಸ ಐತೆ ಈ ಕೆಲ್ಸ ಐತೆ ಅಂತ. ಯಾಕ ಹುಷಾರಿಲ್ಲ ಬೇರೆ ಅವರಿಗೆ, ಹಂಗೆ ಬ್ಯಾಂಕ್ ತಾವು ಸ್ವಲ್ಪ ಕೆಲ್ಸ ಇತ್ತು, ಪೆನ್ಷನ್ ದುಡ್ಡು ಬಿಡಿಸ್ಕೊಂಡ್ ಬರ್ಬೇಕಂತ ಹೇಳ್ತಿತ್ತು. ಅದಕ್ಕೆ ಇನ್ನೇನು ಆಮೇಕಿಂದ ತಡ ಮಾಡ್ಕೊಂಡು ಹೋದ್ರೆ ಜನಗಳು ಜಾಸ್ತಿ ಆಗ್ಬಿಡ್ತಾರೆ, ಅದಕ್ಕೆ ಬೇಗ ಹೋಗ್ ಬಾರಪ್ಪ ಅತ್ಲಾಗಿ ನಾನೇ ಹೋಗಿ ಹಸ್ಗಳನ್ನೆಲ್ಲ ಕಟ್ಟಾಕ್ ಬರ್ತೀನಂತ ಇಲ್ಲಿ ತೋಟದ ಹತ್ರ ಬಂದೆ. ನಾನೇ ಹಸ್ಗಳನ್ನೆಲ್ಲ ಕಟ್ಟಾಕಿ ಇನ್ನೇನು ಮನೆ ಕಡೆ ಹೋಗ್ತಿದ್ದೆ. ಅಷ್ಟರಲ್ಲಿ ನೀನ್ ಆರಾಮಾಗಿ ಕುಂತಿದ್ದಲ್ಲ, ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ. ತಿಂಡಿ ಮಾಡ್ಕೊಂಡೆ ಬಂದೆ ಏನೋ ಮಂತವ ನೀನು?
ಇಲ್ಲ ಕಣಜ್ಜಿ, ತಿಂಡಿ ಗಿಂಡಿ ಏನು ತಿಂದಿಲ್ಲ ಕಣಜ್ಜಿ ಇನ್ನು. ಬೆಳಗ್ಗೆನೆ ಎದ್ದಡ್ಕಲೆ ನೀನೇನು ಹಾಲೆಲ್ಲ ಕರೆದು ನಾನು ಬಂದಿದ್, ನಾನು ಟೀಗಿ ಕುಡ್ದು ಇನ್ನು ಹೋಗಿಲ್ಲ ಮಂತವ್. ಇನ್ನೇನ್ ಮಾಡಕ್ಕೆ ಹೋಗ ಹೇಳು. ಹಸುಗಳಿಗೂ ಬಿಸಿಲು ಜಾಸ್ತಿ ಆಗ್ಬಿಡುತ್ತಂತ ಹಾಲು ಕರಿದ ತಕ್ಷಣ ನಾನು ಇನ್ನೇನು ಹಸುಗಳಿಗೆಲ್ಲ ಈ ಕಡೆನೆ ಬಿಟ್ಕೊಂಬಂದ್ಬಿಡ್ತೀನಿ. ಮೇವು ನೆರಳಲ್ಲಿ ಆರಾಮಾಗಿ ಮೇವು ತಿನ್ಕೊಳ್ತಾವ ಅವು ತಿಟಿಗವು ಪಾಪ ಮೇವು ತಿನ್ಕೊಂಡಿರ್ಲಿ ಅಂತ ನಾನು ನಮ್ಮ ಅಜ್ಜಿಗೆ ಹೇಳಿದ್ದೆ, ತಿಂಡಿ ಇಲ್ಲೇ ತಗೊಂಬಾರೆ, ನನಗೆ ಆಗಾಗ್ಲ ಓಡಾಡಕ್ ಆಗಲ್ಲ ಅಂತ. ಈಟತ್ತಾದ್ರೆ ಇನ್ನು ತಗೊಂಬಂದಿಲ್ಲ, ಇನ್ನೇನ್ ಬರ್ತಾಳೆ ಇನ್ನೇನ್ ತಿಂಡಿ ಗಿಂಡಿ ಮಾಡ್ಕೊಂಡು, ಅದಕ್ಕೆ ಅವಳಿಗೆ ಕಾಯ್ಕೊಂಡು ಕುಂತಿದ್ದೀನಿ. ಆಗಳಜ್ಜಿ ನೋಡು, ನಮ್ಮ ಅಜ್ಜಿ ನಮ್ಮ ಹುಡುಗ ಬಂದ್ರು ನೋಡು, ತಿಂಡಿ ತಗೊಂಬಂದ್ರು. ಬಾ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗುವಂತೆ, ಹೆಂಗ ನೀನು ತಿಂಡಿ ತಿಂದಿಲ್ಲ.
ಆಗಲೇ ಸಾಕಮ್ಮ, ನಾವ್ ಬರ್ಬೇಕಾದ್ರೆ ನೀನು ಊರಲ್ಲೇ ಇದ್ದಲ್ಲೇ, ಅದ್ಯಾವ ಮೈದಲ್ಲಿ ಬಂದೆ ನೀನು? ಅಬ್ಬಬ್ಬಬ್ಬಬ್ಬ, ಕಣ್ಣು ಮುಚ್ಕೊಂಡು ತೆಗಿ ಅಷ್ಟೊತ್ತಿಗೆ ಬಂದು ತೋಟದಲ್ಲಿ ಇದೆಯಲ್ಲ ನೀನು. ಏನ್ ಮಾಡೋಣ, ಸ್ಕೂಲಿಗೆ ಬೇರೆ ಕಟ್ಟಾಕ್ ಬರ್ಬೇಕಿತ್ತು, ಇಲ್ಲಿ ತೋಟದ ಹತ್ರ ಬಂದು ಅದಕ್ಕೆ ಬಂದೆ ಕಣಮ್ಮ. ನನಗೂ ಮಂತ ಬೇರೆ ಕೆಲಸ ಐತೆ, ಇನ್ನು ತಿಂಡಿ ಮಾಡಿಲ್ಲ ಏನಿಲ್ಲ. ನನ್ ಸೊಸೆ ನೋಡಿದ್ರೆ ನನ್ ಸೊಸೆ ನನ್ ಮಗ ಅವರೆಲ್ಲ ನೆಂಟ್ರ ಮನೆಗೆ ಹೋಗಿದ್ದಾರೆ ಜಾತ್ರೆ ಅಂತ, ಹಂಗಾಗಿ ನಾನೇ ಮಾಡ್ಬೇಕು. ಅದಕ್ಕೆ ನಮ್ಮ ಯಪ್ಪ ಬೇರೆ ತಿಪ್ಪೂರಿಗೆ ಹೋಯ್ತು, ಪುರ್ಸೊತ್ತಿಲ್ಲ ನನಗೂನು. ಅದಕ್ಕತ್ಲಾಗಿ ಬೇಗ ಬೇಗ ಬಂದು ಸ್ಕೂಲ್ಗೆಲ್ಲ ಕಟ್ಟಾಕಿ ನಮ್ಮ ಯಪ್ಪ ಬರೋ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಹೋಗಿ ತಿಂಡಿ ಮಾಡೋಣ ಅಂತ ಮಂತವ. ಅಲ್ ಕಡೆ ಇಲ್ಲೇ ತಿಂಡಿ ತಂದಿದ್ದೀನಿ, ಜಾಸ್ತಿ ಅನ್ನಗೆ ತಂದಿದ್ದೀನಿ. ತಗ ತಿಂಡಿ ತಿನ್ನು, ನಮ್ಮ ಯಪ್ಪನೂ ತಿನ್ನುತ್ತೆ. ಬಾ ಕೂತ್ಕ ಬಾ, ಇಲ್ಲೇ ತಿಂಡಿ ತಿನ್ನೋಣ. ಇಲ್ ಕಣಮ್ಮ, ಏನಾರ ಮಂತ ಹೋಗ್ಬಿಟ್ಟು ಅಡಿಗೆನ ಏನಾರ ಮಾಡ್ತೀನಿ. ತಿರ್ಗಾ ನಮ್ಮ ಯಪ್ಪ 12 1 ಗಂಟೆ ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ ಏನಾರ ಮಾಡಿರ್ಬೇಕು, ಹೊಟ್ಟೆಸ್ಕೊಂಡ್ ಬೇರೆ ಬರುತ್ತೆ. ಸುಮ್ಕಿರಿ, ಏನೋ ಬೇಡ, ಮಂತಾವಲೆ ಹೋಗ್ಬಿಟ್ಟು ಏನಾರ ಮಾಡ್ಕೊಂಡು ತಿಂತೀವಿ ನಾವೇ.
ಏನೇ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ತಗೊಂಬರ್ತೀಯ ತಿಂಡಿನ? ಏ ನನ್ ಕೈಲಿ ಆಗಲ್ ಕಣೆ, ಹೊಟ್ಟೆ ಹಸ್ಕೊಂಡ್ ಜಾಸ್ತಿ ಹೊತ್ತಿರಕ್ ಆಗಲ್ಲ. ನಿನಗ್ ದಿನ ಹೇಳಿ ಹೇಳಿ ನನಗೂ ಸಾಕಾಯ್ತು ಕಣಮ್ಮ. ಈ ಪಾಪನ ಹತ್ರ ನನಗೆ ಕೊಟ್ಟು ಕಳ್ಸೋದಲ್ವೇನ ಅತ್ಲಾಗಿ ಸೈಕಲಲ್ಲಿ ಬರ್ರನಂತ ಬಂದು ಕೊಟ್ಟೋಗವನು.
ನಾನು ಇಲ್ ಕಣ್ತಾತ, ನಾನ್ ಸೈಕಲ್ ತಗೊಂಬಂದ್ ಕೊಡೋಣ ಅಂತ ನೋಡ್ದೆ ಕಣ್ತಾತ, ಆದ್ರೆ ಸೈಕಲ್ ಪಂಚರ್ ಆಗ್ಬಿಟ್ಟೈತ್ ನಂದು. ಅದಕ್ಕೆ ಹೇಳ್ತಿರೋದು ಒಂದ್ 5 ರೂಪಾಯಿ ಕಾಸು ಕೊಡಿಲಿ, ಸೈಕಲ್ ಪಂಚರ್ ಎಲ್ಲ ರೆಡಿ ಮಾಡಿಸ್ಕೊಂಡು ಹಾಕಿಸ್ಕೊಂಡು ಆಮೇಕಿಂದ ಬೇಕಾರೆ ನಾಳೆಯಿಂದ ದಿನಾಲು ನಾನೇ ತಗೊಂಬಂದ್ ತಿಂಡಿ ಕೊಟ್ಟೋಗ್ತೀನಿ. ಅಜ್ಜಿ ಏನು ಓಡಾಡೋದ್ ಬೇಡ.
ಅಲ್ಲ ಪಾಪ, ಹೊಸ ಸೈಕಲ್ನ ಪಂಚರ್ ಮಾಡಿ ಏನ? ಥೋ ಹೋಗತ್ಲಾಗಿ ಏನ್ ಹುಡುಗ ಆಗಿದ್ಯಾ ಏನ? ಅಲ್ವಲ್ಲ, ಅಂತ ಹೊಸ ಸೈಕಲ್ನ ಅಲ್ಲಿ ಎಲ್ಲೆಲ್ಲಿ ಓಡಿಸ್ತೋ ನೀನು? ಆ ಟೈರು ಹೊಸದು, ಸೈಕಲ್ ಹೊಸದು, ಅಬ್ಬಬ್ಬಬ್ಬ ಇಷ್ಟ್ ಬಿರನೆ ಪಂಚರ್ ಮಾಡಿ ಎಲ್ಲ ಏನ್ ಅದಕ್ಕೊಂದು ಇತಿಮಿತಿ ಆಯ್ತಾ ನೀನ್ ಸೈಕಲ್ ಓಡಾಡ್ಸಕ್ಕೆ? ಎಲ್ ಬೇಕಲ್ಲಿ ಗುಂಡಿಗೆ ಕೊಟ್ರು ಏನು ನೋಡಲ್ಲ, ಹಿಂಗ್ ಓಡಾಡ್ತಿದ್ರೆ ಏನಾಗ್ಬೇಡ ಹೇಳು, ಪಂಚರ್ ಆಗದಂಗಿರುತ್ತೆ ಅಲ್ಲ.
ತಾತ ಸುಮ್ಕಿರು, ನಾನೇನು ಎಲ್ಲೂ ಏನು ಓಡ್ಸಕ್ ಹೋಗಿಲ್ಲ ಕಣ್ತಾತ. ಅದ್ ಏನಾಯ್ತು ಅಂತ ನಂಗೆ ಗೊತ್ತಾಗ್ಲಿಲ್ಲ ಕಣ್ತಾತ. ನಾನು ಅದೇ ಯೋಚನೆ ಮಾಡ್ತಿದ್ದೀನಿ ಅದ್ ಹೆಂಗ್ ಪಂಚರ್ ಆಯ್ತಂತ. ಅಪ್ಪ, ನಿಮ್ ತಾತಂಗೆ ನಾನು ತಿಂಡಿ ಹಾಕೊಡ್ತೀನಿ, ಹಂಗೆ ಅಲ್ಲಿ ಪಕ್ಕದಲ್ಲೆಲ್ಲ ಸ್ವಾಗೆ ಗುರಿಗಳಿದ್ರೆ ಎತ್ಕೊಂಬಾರ ಇಲ್ಲಿ ಒಂದೆರಡು.
ಯಾಕೆ ಸ್ವಾಗೆಗರಿ ಇವಾಗ ನಿನ್ಗೆ? ಯಾಕೆ ಏನ್ ಮಾಡ್ತೀಯ ಅವನ್ ತಗೊಂಡು? ಮಂತಾವಲೆ ನಿನಗೆ ಬೇಕಾದಷ್ಟು ಐತಲ್ಲೇ.
ಏನಿಲ್ಲ, ಮನೆ ಮುಂದೆ ಕಸ ಗುಡ್ಸಕ್ಕೆ ಆ ಪರ್ಕೆನೂ ಇಲ್ಲ ಏನಿಲ್ಲ, ಎಲ್ಲಾನು ಒಂಥರ ಸೌದೋಗಂಗ ಆಗ್ಬಿಟ್ಟೈತದು ಒಂದ್ ಸ್ವಲ್ಪ. ಅದಕ್ಕೋಸ್ಕರ ಸ್ವಾಗೆ ಗರಿದು ಕಡ್ಡಿ ಪರಕೆ ಮಾಡ್ಕೊಂಡ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ. ಕಡ್ಡಿ ಸಿಕ್ಕೊಂಡು ಮಾಡ್ಕೊಳಣ ಅಂತ. ಇನ್ನ ಪುರ್ಸೊತ್ತಾಗಿದ್ದೀನಲ್ಲ, ಇನ್ನೇನು ನೆರಳಲ್ಲಿ ಕುತ್ಕೊಂಡು ಒಂದೆರಡು ಸೊಗೆ ಗರಿದು ಕಡ್ಡಿ ಸಿಕ್ಕೊಂಡ್ಬಿಟ್ರೆ ಒಳ್ಳೆ ಪರಕೆ ಆಗುತ್ತೆ.
ಮುಖಂಡ್ ಓಡೋಗ್ಲ ಪಾಪ, ಇನ್ನೇನ್ ನಿಮ್ಮ ಅಜ್ಜಿನೂ ಪುರ್ಸೊತ್ತಾಗೈತೆ, ಹೋಗು ಕಡ್ಡಿ ಸಿಕ್ಕೊಂಡು ರೆಡಿ ಮಾಡ್ಕೊಳುತ್ತೆ. ಅಲ್ಕಣೆ ಇವನು ಒಣಗಿರೋ ಸೋಗೆ ಗರಿ ಎತ್ಕೊಂಬರ್ದಲೆ ಎಲ್ಲ ಹಸ್ರು ಎತ್ಕೊಂಬಂದಾನಲ್ಲ ಇವನು. ಆ
ಅದೇ ಸಾಕೇನ ಸೋಗೆಗರೆ? ಸಾಕ, ಇನ್ನೊಂದೆರಡು ಎತ್ಕೊಂಬಂದ್ ಕೊಡೋಣ. ಓ ಸಾಕಣ್ ಸುಮ್ನಿರಪ್ಪ, ಇವನ್ನೇನ ಸಿಗಿದ್ರೆ ಸಾಕಾಗ್ಬಿಟ್ಟೈತೆ. ಏನ್ ಒಂದೇ ಒಂದ್ ಪೊರಕೆಗೋಸ್ಕರ ಅಷ್ಟೇ ಸುಮ್ಕಿರಿ, ಏನು ಆಗಲ್ಲ, ಸಾಕು. ಅಲ್ವಲ್ಲ ಪಾಪ, ಈ ಸೋಗೆ ಗರಿ ನೀನು ಒಣಗಿರೋ ಎತ್ಕೊಂಬಾರಲ್ಲ ಪಾಪ ಅಂತ ಹೇಳಿದ್ರೆ ಹಸ್ರುಗಿರೋ ಎತ್ಕೊಂಬಂದಿಯಲ್ಲ. ಅದೇ ನನಗೆ ಗೊತ್ತಾಗ್ಲಿಲ್ಲ ಕಣಜಿ, ಎಂತ ಎತ್ಕೊಂಡ್ ಬರ್ಬೇಕಂತ ಗೊತ್ತಾಗ್ಲಿಲ್ಲ. ಯಾವ ಸಿಕ್ಕಿವೋ ಅವನು ನೀ ಎತ್ಕೊಂಬಂದೆ. ನಿನ್ನೆ ಮಳೆ ಬಂದ್ಬಿಟ್ಟು ಇವು ಹಸ್ರುವೆಲ್ಲ ಬಿದ್ದು ಬಿಟ್ಟಾವ್ ಕಣಜಿ, ಗಾಳಿಗೂ ಅದಕ್ಕೂ. ಈ ತಾತ ಕಾಯಿ ಪಾಯಿ ಏನು ಎತ್ತಿಲ್ಲ ಕಣಜಿ, ಇನ್ನು ಅಲ್ಲೇ ಒಂದ್ ಎರಡ್ ಮೂರ್ ಕಾಯಿ ಎಲ್ಲ ಬಿದ್ದವೆ ನಿನ್ನೆ ಗಾಳಿಲೆಲ್ಲ. ಈ ತಾತ ಹಂಗೆ ಬಿಟ್ಬಿಡುತ್ ನೋಡು.
ಏಯ್, ನಾನು ಎತ್ತೆ ಕಣ, ಆ ಕಡೆ ಮೂಲೆಯಲ್ಲಿ ಇಟ್ಟು ಬಂದಿದ್ದೆ, ಆಮೇಕಿಂದ ಮಂತ ಹೋಗ್ಬೇಕಾದ್ರೆ ಎತ್ಕೊಂಡು ಹೋದ್ರೆ ಆಗುತ್ತಂತ. ಈ ನನ್ನ ಮಗ ಹೋಗ್ಬಿಟ್ಟು ಇವಾಗ ನೋಡ್ಕೊಂಬಂದು ತಾತ ಕಾಯಿ ಪಾಯಿ ಏನು ಎತ್ತಿಲ್ಲ ಅಂತ ಹೇಳ್ತಾನೆ. ಪರವಾಗಿಲ್ಲ ಕಣ್ಲ, ನೀನು ಅಂತಾರು ಮಾತ್ ಮಾತಿಗೂ ನಿಮ್ಮ ಅಜ್ಜಿ ಮುಂದೆ ಚಾಡಿ ಹೇಳಿ ಬೈಸಕ್ಕೆ ನೋಡ್ತೀಯಲ್ಲ ಪಾಪ. ಇರ್ಲಿ ಬಾ, ತಿಂಡಿ ತಿನ್ ಬಾ. ಏನೇ ಜಾಸ್ತಿ ರೊಟ್ಟಿ ತಗೊಂಬಂದಿದ್ರೆ ಕೊಡೆ ಅವನಿಗೂ ಒಂದು ಆಟ ಆಡ್ಕೊಂಡು ತಿನ್ಲಿ. ಇಲ್ಲೇನೇನೆ ಇನ್ನೇನು ಮಂತಾವಿನೇ ತಿಂದಿರಲ್ಲ, ನನಗೆ ಚೆನ್ನಾಗಿ ಗೊತ್ತೈತೆ. ಹುಡುಗರೆಲ್ಲ ಆಟ ಆಡಕ್ ಕರ್ದಿರ್ತಾರಂತ ಅರ್ಧನೂ ಒಂದ್ ತಿನ್ಕೊಂಡು ಓಡೋಗಿರ್ತಾನೆ. ಬಾರ್ಲ ಪಾಪ, ತಿನ್ನನ್ ಬಾರ್ಲ.
ಇಲ್ಲ ಕಣ್ತಾತ, ನಾನು 2 ರೊಟ್ಟಿ ತಿಂದೀನಿ, ಕೇಳ್ಬೇಕಾರೆ ಅಜ್ಜಿಗೆ.
ಏನೇ ರೊಟ್ಟಿ ತಿನ್ನೇನೆ ಅವನು?
ಅವನಿಗೆ ರೊಟ್ಟಿ ಅಂದ್ರೆ ಬಲು ಇಷ್ಟ ಅಲ್ವಾ? ಕಾಯಿ ಚಟ್ನಿನೂ ರೊಟ್ಟಿ ಅಂದ್ರೆ ಬಲು ಇಷ್ಟ. ತಿಂದ ಒಂದೆರಡು ತಿಂದ ಚೆನ್ನಾಗೇನೆ. ತಾತೋಯ್ ತಾತ, ನಾನ್ ರೊಟ್ಟಿ ಎಲ್ಲ ತಿಂದಿದ್ದೀನಿ, ನೀನ್ ಹೇಳಿದ ಕೆಲ್ಸ ಎಲ್ಲ ಮಾಡ್ಕೊಡ್ತಿದ್ದೀನಿ ತಾನೆ. ತಾತ, ನನ್ ಗಾಡಿ ಸೈಕಲ್ ಪಂಚರ್ ಹಾಕ್ಸೋದಕ್ಕೆ ಒಂದ್ 50 ರೂಪಾಯಿ ದುಡ್ಡು ಕೊಡು ತಾತ.
ಎಷ್ಟು ಸಲ ಕೇಳಿದ್ರು ನೀನು ದುಡ್ಡು ಕೊಡಂಗೆ ಇಲ್ಲ ನೀನು. ಕೊಡ್ತಾ ತೋಯ್.
ನಂತವೆಲ್ಲಿಂದಲೆಲ್ಲ ಬರಬೇಕು ದುಡ್ಡು ಪಾಪ? ನೀನ್ ಚೆನ್ನಾಗಿ ಹೇಳ್ತೀಯ ಕಣ, ನಂತ 1 ರೂಪಾಯಿನೂ ಇಲ್ಲ ಕಣ. 5-6 ರೂಪಾಯಿ 10 ರೂಪಾಯಿ ಏನಾರ ಕೇಳಿದ್ರೆ ಕೊಡ್ಬೋದಪ್ಪ. ಏನಾರ ತಿನ್ಕೊಂಡ್ ಗಿನ್ಕೊಂಡ್ ಬರ್ತೀನಿ ಅಂದ್ರೆ, ಅಂಗಡಿ ಗಿಂಗಡಿಗೆ ಹೋಗಿ ತಿನ್ಕೊಂಡ್ ಬರ್ತೀನಿ ಅಂದ್ರೆ. ನಾನು 50 ರೂಪಾಯಿ ಎಲ್ಲೆಲ್ಲ ಇಟ್ಟಿದ್ದೀನಿ, ನಂತವೆಲ್ಲ ಐತೆ ಹೇಳು. ನೀನ್ ಚೆನ್ನಾಗಿ ಹೇಳ್ತೀಯ ಕಣ್ಲ.
ನೋಡು ನೋಡಿ ತಾತನ್ನ, ಅಬ್ಬಬ್ಬಬ್ಬ, 50 ರೂಪಾಯಿ ದುಡ್ಡು ಇಟ್ಟಿಲ್ವಂತ ನೀನು? ಮೊನ್ನೆ ನೋಡ್ದೆ ನಾನು, ಸುಮ್ಕಿರು. ರೂಮ್ ನಲ್ಲಿ 500 500 ರೂಪಾಯಿ ನೋಟೆಲ್ಲ ಎಣಸ್ಕೊಂಡು ಎಣಸ್ಕೊಂಡು ಇಟ್ಟಿದ್ ನಾನು ನೋಡಿಲ್ಲ ಅನ್ಕೊಂಡಿದ್ಯಾ? ಆ ಅಜ್ಜಿಗೆ ಹೇಳ್ತೀನಿ ತಡಿ ಇವಾಗ.
ಎಲ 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 ಅಸಾಧ್ಯ ನನ್ನ ಮಗ ಕಣ್ಲ ನೀನು. ಅದ್ಯಾವಾಗ್ಲ ನೋಡ್ದೆ? ಆ ಲೇ ಪಾಪ, ಅವೆಲ್ಲ ನೋಡಕ್ ಹೋಗ್ಬಾರ್ದು ಕಣ್ಲ. ದೊಡ್ಡವ್ರದ್ದು ವ್ಯಾರಗಳು ಅವೆಲ್ಲ ನೋಡಕ್ ಹೋಗ್ಬಾರ್ದು. ನೋಡ್ಬಿಟ್ಟು ನಿಮ್ಮ ಅಜ್ಜಿ ಮುಂದೆ ಹೇಳ್ತಿರೋದ್ ನೋಡಿಲಿ.
ತಾತ, ನಾನೇನು ನೋಡ್ಬೇಕಂತ ಏನ್ ನೋಡ್ಲಿಲ್ಲ. ನಾನು ಮಲ್ಕೊಂಡಿದ್ನಲ್ಲ ರೂಮಲ್ಲಿ, ಅವಾಗ ನೀನು ದುಡ್ಡು ಎಣಿಸ್ತಿದ್ದೆ ತಾನೇ ನೀನು, ಅವಾಗ ನೋಡ್ದೆ ಅಷ್ಟೇ. ನೆನೆ ಒಂಚೂರು ನಿದ್ದೆ ಬರ್ತಿರ್ಲಿಲ್ವಲ್ಲ, ಆ ಕಡೆಯಿಂದ ಈ ಕಡೆ ಹಿಂಗ್ ಹಿಂಗ್ ಕಣ್ಣು ಮೀಸುತ್ತಿದ್ದೆ, ಅವಾಗ ನೀನ್ ದುಡ್ಡು ಎಣಿಸ್ತಿದ್ದಲ್ಲ ನೋಡ್ದೆ ಅಷ್ಟೇ. ನಾನೇನು ನೋಡ್ಬೇಕಂತ ಏನ್ ನೋಡ್ಲಿಲ್ಲ. ಕೊಡಲಿ ಒಂದ್ 50 ರೂಪಾಯಿ ದುಡ್ಡು.
ಏನೇ ಇವನು ಅಸಾಧ್ಯದೊಂದ್ ಕಡೆ ಇವನು ದುಡ್ಡು ಎಣ್ಸಿರೋದು ಹೇಳ್ತಿದ್ದಾನಲ್ಲ ಇವನು, ಅದ್ ಯಾವಾಗ ನೋಡ್ದ ಅಂತ ಕಾಣಣ. ಆ ಪಾಪ ಆಮೇಕಿಂದ ಕೊಡ್ತೀನಿ ಕಂಡ್ ಬಿಡ್ಲಾ.
ಸರಿ ಕಣ್ ತಾತ, ಆಯ್ತು ತಾತ. ಕೊಡ್ಬೇಕು ಆಮೇಕಿಂದ ಮತ್ತೆ. ಕೊಡ್ದಂಗೆ ಏನಾದ್ರೂ ಸುಳ್ಳು ಗಿಳ್ಳು ಹೇಳಿಯ ಮತ್ತೆ ಮೋಸ ಮಾಡಬಾರ್ದು, ಇವಾಗಲೇ ಹೇಳ್ತಿದ್ದೀನಿ. ನಾನು ಹೋಗಿ ಆಟ ಆಡ್ಕೊಂಡ್ ಬರ್ತೀನಿ ತೋಟದಲ್ಲಿ.
ಪಾಪ ಸುಮ್ಕಿರು, ಎಲ್ಲೂ ಹೋಗ್ಬೇಡ. ಮಳೆ ಬಂದಿರೋದಕ್ಕೂ ಅದಕ್ಕೂ ಎಲ್ಲ ಹಸ್ರು ಅವು ಇವು ಸೊಪ್ಪು ಸೆದೆ ಎಲ್ಲ ಬೆಳ್ಕೊಂಡಿದಾವ ಸೇದ್ರಲ್ಲಿ. ಹುಳ ಪಳ ಇದ್ದತ್ತು ಸುಮ್ಕಿರಪ್ಪ, ಎಲ್ಲೂ ಹೋಗ್ಬೇಡ, ಇಲ್ಲ ಕುತ್ಕೊಳ್ಳ ನೆರಳಲ್ಲಿ.
ನಾನು ಎಲ್ಲೂ ಏನು ಹೋಗಲ್ ಕಣ್, ಸುಮ್ನಿರು. ಅಲ್ಲಿ ಪಕ್ಕದ ತೋಟದಲ್ಲಿ ಚಂದು ಪ್ರವೀಣ ಎಲ್ಲ ಬಂದಾರೆ, ಅದಕ್ಕೆ ನೋಡ್ಕೊಂಡ್ ಬರಕ್ ಹೋಗ್ತಿದೀನಿ, ಮಾತಾಡ್ಸ್ಕೊಂಡ್ ಬರೋಣಂತ.
ಸರಿ ಸರಿ ಆಯ್ತು, ಜೋಪಾನಕ್ಕೆ ಹೋಗ್ಬಾ.